ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಗೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೇ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ. ಶ್ರೀ ಕ್ಷೇತ್ರ ಭದ್ರಕಾಳಿ ಸಾನ್ನಿಧ್ಯ, ಭದ್ರಕಾಳಿ ಪ್ರತ್ಯಂಗಿರಿಯ ಶಕ್ತಿಪೀಠ, ಒಂದು ಪುಟ್ಟ ಗ್ರಾಮದಲ್ಲಿ ನೆಲೆಸಿರುವಂತಹ ಶಿವ ಶಕ್ತಿ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ. ಈ ಕ್ಷೇತ್ರ ಇರುವಂಥದ್ದು ಒಂದು ಪುಣ್ಯಕ್ಷೇತ್ರದಲ್ಲಿ, ಒಂದು ಪುಟ್ಟ ಗ್ರಾಮದಲ್ಲಿ, ಕಾಳಪ್ಪನಹಳ್ಳಿ ಎಂಬ ಗ್ರಾಮದಲ್ಲಿ ಆ ದೇವಿಯ ಒಂದು ಸಂಕಲ್ಪ ಆಗಿ ಇಲ್ಲಿ ನೆಲೆಗೊಂಡು ಬಂದಂಥ ಭಕ್ತರ ಕಷ್ಟಗಳ ನಿವಾರಣೆ ಮಾಡಿ ಅವರವರ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಕೊಟ್ಟು ಒಂದೇ ಜಾಗದಲ್ಲಿ ಶಕ್ತಿಯ ಶಿವ ಇರೋದಂಥ ಜಾಗದಂಥ ಅಪರೂಪದೊಂದು ಕ್ಷೇತ್ರ ಅಂತ ಹೇಳ್ಬೋದು ನಾವು. ಯಾಕಂದರೆ ಈ ಕ್ಷೇತ್ರದಲ್ಲಿ ಬರುವಂಥ ಭಕ್ತರ ಅವರವರ ಸಮಸ್ಯೆಗಳಿಗೆ, ಅವರವರ ಕಷ್ಟಗಳಿಗೆ ತಾಯಿ ಅನುಗ್ರಹ ನೀಡಿ ಅವರವರ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥದ್ದು ಬಹಳಷ್ಟು ವಿಶೇಷವಾಗಿರೋಂಥ ಪುಣ್ಯಕ್ಷೇತ್ರ ಅಂತ ಹೇಳ್ಬೋದು ನಾವು. ಈ ಕ್ಷೇತ್ರದಲ್ಲಿ ಯಾವ ಥರ ನಾವು ಹರಕೆಯನ್ನು ಸಲ್ಲಿಸಬೇಕು, ಯಾವ ಥರ ಈ ಕ್ಷೇತ್ರದಲ್ಲಿ ಆಚರಣೆ ಇರ್ತದೆ, ಯಾವ ಥರ ನಾವು ಪೂಜೆಯನ್ನು ಸಲ್ಲಿಸಬೇಕಂತಂದಾಗ ಬಹಳಷ್ಟು ವಿಶೇಷವಾಗಿರುವಂಥದ್ದು ಹಿಂದಿನ ಕಾಲದಿಂದ ಬಂದಂಥದ್ದು ಹರಕೆ, ಅಂದರೆ ಕಾಣಿಕೆಯನ್ನು ಕಟ್ಟುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಅಮ್ಮನವರು ಸಂಕಲ್ಪ ಮಾಡಿ ಅಮ್ಮನವರು ಸ್ಥಾಪನೆಯಾದ ಕಾಲದಿಂದ ಇದುವರೆಗೂ ಸಹ ಕಾಣಿಕೆ ರೂಪದಲ್ಲಿ ಹರಕೆಯನ್ನು ಕಟ್ಟುವಂಥದ್ದು ಬಹಳಷ್ಟು ಕ್ಷೇತ್ರದಲ್ಲಿ ವಿಶೇಷ. ಯಾಕಂದರೆ ಹಿಂದಿನ ಕಾಲದಲ್ಲಿ ನಮ್ಮ ಮನೆಯಲ್ಲಿ ಏನಾದರೂ ಹುಷಾರಿಲ್ಲ, ಆರೋಗ್ಯ ತಪ್ಪಿತ್ತಂತಂದರೆ 11 ರೂಪಾಯಿ ಕಾಣಿಕೆಯನ್ನು ಕಟ್ಟಿ ನವಧಾನ್ಯಗಳಿಟ್ಟು ಹಳದಿ ಬಟ್ಟೆಯಲ್ಲಿ ಕಟ್ಟಿ ದೇವ್ರ ಕೋಣೆಯಲ್ಲಿ ಇಡುವಂಥದ್ದು ಹಿಂದಿನ ಕಾಲದಿಂದ ಪದ್ಧತಿಗಳು ಬರ್ತಾ ಇತ್ತು. ಈಗ ಬರ್ತಾ ಬರ್ತಾ ನಾವು ಅವನ್ನೆಲ್ಲ ಮರ್ತಿದ್ದೀವಿ. ಹಾಗಾಗಿ ಈ ಕ್ಷೇತ್ರದಲ್ಲಿ ಕಾಣಿಕೆ ಅಂತಂದಾಗ ಕಾಣಿಕೆ ಕೊಟ್ಟೆ ಕರ್ಮ ಹರಿಯೋದು ಅಂತಂದು ಹೇಳಿ ಗಾದೆನೇ ಇದೆ. ನಾವು ಏನೇ ಕಾಣಿಕೆಯ ರೂಪದಲ್ಲಿ ಕಟ್ಟೋದಾಗ ಆ ಸಮಸ್ಯೆಗೆ ತಕ್ಕಂಗೆ ಅತಿ ಶೀಘ್ರದಲ್ಲಿ ಪರಿಹಾರ ಸಿಗೋದು. ಒಂದೊಂದು ಸಮಸ್ಯೆಗೆ ಒಂದೊಂದು ಕಾಣಿಕೆ ರೂಪದಲ್ಲಿ ಕಟ್ಟುವಂಥದ್ದು ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷಕ್ಕಿದೆ. ಇಲ್ಲಿ ಆರೋಗ್ಯ ಸಮಸ್ಯೆ ಅಂತಂದ್ರೆ ಮಾನವನ ಜೀವನದಲ್ಲಿ ಬರುವಂಥ ಆರೋಗ್ಯ ಸಮಸ್ಯೆಗಳನ್ನು ಅತಿ ಶೀಘ್ರವಾಗಿ ಪರಿಹಾರ ನೀಡುವಂಥದ್ದು, ಅತಿ ಶೀಘ್ರದಲ್ಲಿ ಅವರ ಇರುವ ಸಮಸ್ಯೆಯನ್ನ ಹೊರಗಾಕಿ ಅವರಿಗೆ ಅಷ್ಟೈಶ್ವರ ಕೊಡುವಂಥದ್ದು ಆ ತಾಯಿ ಭದ್ರಕಾಳಿ ಅಮ್ಮನವರು. ಹಾಗಾಗಿ ಕಾಣಿಕೆ ಅಂತಂದಾಗ ಆರೋಗ್ಯ ಸಮಸ್ಯೆ ಇರುವಂಥವ್ರು 3 ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ಮತ್ತೆ ಭೂಮಿ ವಿಚಾರ, ಭೂಮಿ ನಾವು ತಗೊಳ್ಬೇಕು ಅಂತಂದ್ರೆ 4 ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ಮತ್ತೆ ಕೆಲಸ ಕಾರ್ಯ ಆಗಬೇಕು, ವಿಳಂಬ ಆಗ್ತಿದೆ, ಯಾವ ಕೆಲಸ ಕೈ ಹಾಕಿದ್ರೂ ಸಕ್ಸಸ್ ಆಗ್ತಾ ಇಲ್ಲ ಅಂತಂದ್ರೆ 5 ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ಮತ್ತು ವ್ಯವಹಾರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಮನೆಯಲ್ಲಿ ಹಣಕಾಸುಗಳ ಅಭಿವೃದ್ಧಿ ಆಗುವಂಥದ್ದು, ಮತ್ತು ಕೊಟ್ಟಿರೋ ಹಣ ವಾಪಸ್ ಬರುವಂಥದ್ದು, ಈ ಸಮಸ್ಯೆಗಳಿಗೆ 6 ರೂಪಾಯಿ ಕಾಣಿಕೆಯನ್ನು ಕಟ್ಟಿ ಮತ್ತೆ 7 ರೂಪಾಯಿ ಅಂದರೆ ಸಂತಾನ ಪ್ರಾಪ್ತಿ ಆಗುವಂಥದ್ದು, ಮದುವೆ ವಿಚಾರ, ಮತ್ತು ಕೋರ್ಟು, ಅತಿ ಹೆಚ್ಚಿನ ಕೋರ್ಟು, ಭೂಮಿ ವಿಚಾರದಲ್ಲಿ ಕೋರ್ಟು ತುಂಬ ವರ್ಷಗಳಿಂದ ಕೋರ್ಟ್ ಕಲೀತಾ ಇರುವಂಥದ್ದು, ಈ ಥರ ವಿಚಾರಗಳಿಗೆ 7 ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ಮತ್ತು ಶತ್ರುಬಾಧಕ್ಕೆ, ಮಾಟ ಮಂತ್ರ ಶೂನ್ಯಗಳಿಗೆ, ದೃಷ್ಟಿದೋಷಗಳಿಗೆ 8 ರೂಪಾಯಿ ಕಾಣಿಕೆಯನ್ನು ಕಟ್ಟುವಂಥದ್ದು ವಿಶೇಷ. ಮತ್ತು ಈ ಆರ್ಥಿಕ ಸಮಸ್ಯೆ, ಮನೆಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ, ಮನೆ ಕಟ್ಟಬೇಕು, ಮನೆಯಲ್ಲಿ ಗಂಡ ಹೆಂಡತಿ ಜಗಳ, ಈ ಥರ ಸಮಸ್ಯೆಗಳಿಗೆ 11 ರೂಪಾಯಿನ ಕಾಣಿಕೆಯನ್ನು ಕಟ್ಟಿ ಒಂದು ಹಳದಿ ಬಟ್ಟೆಯಲ್ಲಿ ಕಾಣಿಕೆಯನ್ನು ಕಟ್ಟಿ ದೇವಸ್ಥಾನನ, ಅಮ್ಮನವರ ದೇವಾಲಯನ 9 ಪ್ರದಕ್ಷಿಣೆ ಹಾಕಿ ಅದಾದ ನಂತರ ಒಳಗಡೆ ಹೋಗಿ ಶ್ರೀಚಕ್ರಕ್ಕೆ ಅಲ್ಲಿ ಅಮ್ಮನವರಿಗೆ ಪಾದಕ್ಕೆ ಮುಡಿಸ್ಕೊಡುವಂಥದ್ದು ವಿಶೇಷ. ಅದಾದ ಮೇಲೆ ಹೊರಗಡೆ ಬಂದು ಅಲ್ಲಿ ತ್ರಿಶೂಲಕ್ಕೆ ಆ ಕೊಟ್ಟಿರುವಂಥ ಹರಕೆಯನ್ನು ಕಟ್ಟಿ 5 ವಾರ ಸೇವೆ ಮಾಡುವಂಥದ್ದು ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷವಾಗಿದೆ. ಏನು ಸೇವೆ ಮಾಡ್ಬೇಕು ನಾವು ಅಂತಂದಾಗ ನೋಡಿ, ಈ ಹರಕೆ ಕಟ್ಟಬೇಕಾದ್ರೆ ಬಹಳ ಶ್ರದ್ಧೆ ಭಕ್ತಿಯಿಂದ ಕಟ್ರಿ. 3 ರೂಪಾಯಿ ಅರ್ಥ ಬಂತಂದಾಗ ಆರೋಗ್ಯ ಸಮಸ್ಯೆ ಅಂತಂದಾಗ ಸೂರ್ಯ, ಚಂದ್ರ, ಮಂಗಳ ಈ 3 ಜನ ಲಾಸ್ಟಿಗೆ ಬರುವಂಥದ್ದು ಮಂಗಳ. ಮಂಗಳ ಅಂತಂದ್ರೆ ಮಾನವನ ಜೀವನದಲ್ಲಿ ಆರೋಗ್ಯವನ್ನು ಕೊಡುವಂಥವನು, ಆರೋಗ್ಯವನ್ನು ಸುಧಾರಿಸುವನಂತ. ಆ 3 ರೂಪಾಯಿ ಕಾಣಿಕೆಯನ್ನು ಕಟ್ಟಿದಾಗ ನಮಗಿರುವಂಥ ಸಮಸ್ಯೆಗಳ ಅತಿ ಶೀಘ್ರವಾಗಿ ಪರಿಹಾರ ಆಗುವಂಥದ್ದು. 4 ರೂಪಾಯಿ ಬಂದು ಬುಧ, ಬುಧನ ಸಂಕೇತ ಬಂದು ಭೂಮಿ ವಿಚಾರ ಆಗಿರ್ಬೋದು, ಆ ವಿಚಾರಗಳಿಗೆ ಪರಿಹಾರ ಕೊಡುವಂಥದ್ದು ಬಹಳಷ್ಟು ವಿಶೇಷ. ಮತ್ತೆ 5 ರೂಪಾಯಿ ಅಂದ್ರೆ ಬೃಹಸ್ಪತಿ ಅಂದ್ರೆ ಗುರುದೇವ ಅಂತೀವಿ. 5 ರೂಪಾಯಿ ಅಂದ್ರೆ ಗುರುನ ಅನುಗ್ರಹ ಇದ್ದಾಗ ಯಾವ ಕೆಲಸ ಕಾರ್ಯಗಳು ಸಹ ಅನುಗ್ರಹ ಆಗುವಂಥದ್ದು ಬಹಳಷ್ಟು ವಿಶೇಷ. ಮತ್ತೆ 6 ರೂಪಾಯಿ ಅಂತಂದ್ರೆ ಶುಕ್ರ, ಶುಕ್ರನ ಸಂಕೇತ ಅಂದ್ರೆ ಹಣಪ್ರಾಪ್ತಿ ಮಾಡುವಂಥವನು, ನಮ್ಗೆ ಅಷ್ಟೈಶ್ವರ ಕೊಡುವಂಥವನು, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು ಶುಕ್ರನ ಸಂಕೇತವಾಗಿ 6 ರೂಪಾಯಿಯನ್ನು ಕಟ್ಟಿದಾಗ ಅದು ಅನುಕೂಲ ಆಗುವಂಥದ್ದು ವಿಶೇಷವಾಗಿರುತ್ತೆ. ಮತ್ತು 7 ರೂಪಾಯಿ ಅಂತಂದ್ರೆ ಮಹಾತ್ಮನು, ಶನಿ ಮಹಾತ್ಮನು. ನಮಗೆ ಮದುವೆ ವಿಚಾರ ಆಗಲಿ, ಸಂತಾನ ವಿಚಾರ ಆಗಲಿ, ಕೋರ್ಟ್ ವಿಚಾರ ಆಗಲಿ, ಈ ಸಲ ಸಮಸ್ಯೆಗಳಿಗೆಲ್ಲ ಬಗೆಹರಿಸಿ ನಮಗೆ ಅನುಕೂಲ ಮಾಡುವಂಥದ್ದು ಆ 7 ರೂಪಾಯಿ ಕಟ್ಟಿ ನಾವು ಆ ಕ್ಷೇತ್ರದಲ್ಲಿ ಕಟ್ಟೋದಾಗ ಅನುಗ್ರಹ ಕೊಡುವಂಥದ್ದು ಭಗವಂತನು ಶನಿ ಮಹಾತ್ಮ. ಮತ್ತೆ 8 ರೂಪಾಯಿ ಅಂತಂದ್ರೆ ರಾಹು, ರಾಹು ಅಂತಂದ್ರೆ ದೃಷ್ಟಿದೋಷ, ಸರ್ಪದೋಷಗಳಿದ್ರೆ, ಮತ್ತೆ ಮಠಾಸೂನಿಗಳಿದ್ರೆ, ಇವೆಲ್ಲ ಸಮಸ್ಯೆಗಳಿಗೆ ರಾಹು ಸಂಕೇತವಾಗಿ 8 ರೂಪಾಯಿ ಕಟ್ಟುವುದರ ಸಮಸ್ಯೆ ಸಂಪೂರ್ಣವಾಗಿ ಅನುಗ್ರಹ ಆಗುವಂಥದ್ದು. ಮತ್ತೆ 11 ರೂಪಾಯಿ ಅಂದ್ರೆ ಸೂರ್ಯಚಂದ್ರ, ನಮ್ಮ ಜೀವನದಲ್ಲಿ ಬೆಳಕು ಬರುವಂಥದ್ದು, ಕತ್ತಲು ಹೋಗಲಾಡಿಸಿ ಬೆಳಕನ್ನು ತಂದುಕೊಡುವಂಥದ್ದು, ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಈ ನವಗ್ರಹಗಳ ಅಂಕೆಯ ಸ್ವರೂಪವಾಗಿ, ಕಾಣಿಕೆಯ ಸ್ವರೂಪವಾಗಿ ಕಟ್ಟುವಂಥದ್ದು ಬಹಳಷ್ಟು ವಿಶೇಷ. 9 ಪ್ರದಕ್ಷಿಣೆ ಹಾಕಿ ದೇವಸ್ಥಾನ 9 ಪ್ರದಕ್ಷಿಣೆ ಒಳಗಡೆ ಹೋಗಿ ಸಂಕಲ್ಪ ಮಾಡಿ ಅದಂತರ ಬಂದು ಅಮ್ಮನವ್ರಿಗೆ ಒಪ್ಪಿಸ್ಬ, ನಾವು ಈ ಕೆಲಸಕ್ಕೆ ನಾವು ಈ ಕಾಣಿಕೆಯನ್ನು ಕಟ್ತಾ ಇದೀವಿ, ಅದು ಸಂಪೂರ್ಣವಾಗಿ ನಿನ್ನ ನೆರವೇರಿಸ್ಕೊಡ್ಬೇಕು ತಾಯಿ ಅಂತೇಳಿ ಅಮ್ಮನವ್ರಿಗೆ ಒಪ್ಪಿಸಿ ಆ ತ್ರಿಶೂಲಕ್ಕೆ ಕಟ್ಟಿ ಮತ್ತೆ ಆ ಬೂದು ಕುಂಬಳಕಾಯಿ ದೀಪ 3 ವಾರ ಹಚ್ಚುವಂಥದ್ದು, ಮತ್ತೆ 4ನೇ ವಾರ ನಿಂಬೆಹಣ್ಣು ದೀಪ ಹಚ್ಚುವಂಥದ್ದು, 5ನೇ ವಾರ ಬೆಲ್ಲ ದೀಪ ಹಚ್ಚೋದು. ಈ ಕೂಷ್ಮಾಂಡ ಅಂತದ್ದು ಬಹಳಷ್ಟು ವಿಶೇಷವಾಗಿದೆ. ಯಾಕಂದ್ರೆ ಕೂಷ್ಮಾಂಡ ಅಂತಂದ್ರೆ ಬೂದು ಕುಂಬಳಕಾಯಿ ಸಾಮಾನ್ಯವಾಗಿ ನಾವು ದೃಷ್ಟಿ ಒಗಿತೀವಿ, ಮನೆ ಕಟ್ತೀವಿ. ಆದರೆ ಬೂದು ಕುಂಬಳಕಾಯಿ ದೀಪ ಹಚ್ಚಿದಾಗ ನಮ್ಮ ಜೀವನದಲ್ಲಿ ಇರುವಂಥ ಕರ್ಮಗಳೆಲ್ಲ ಹೋಗಿ ನಾವು ಮಾಡಿರುವಂಥ ಸಮಸ್ಯೆಗಳೆಲ್ಲ ಅತಿ ಶೀಘ್ರದಲ್ಲಿ ಪರಿಹಾರ ಆಗಿ, ಯಾಕಂದ್ರೆ ಅದರಲ್ಲಿ 365 ದಿನ ಬತ್ತಿ ಹಾಕಿ 3 ಥರದ ಎಣ್ಣೆ ಹಾಕಿ ಸುಮಾರು 2.5-3 ವಾರ ಬೂದು ಕುಂಬಳಕಾಯಿ ದೀಪ ಉರಿತದೆ. ಆ ಕೂಷ್ಮಾಂಡದ ದೀಪವನ್ನ ದೇವಿಗೆ ಅರ್ಪಣೆ ಮಾಡಿದಾಗ ಎಲ್ಲ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರ ಆಗ್ತದೆ. ಮತ್ತೆ 4ನೇ ವಾರ ನಿಂಬೆಹಣ್ಣಿನ ದೀಪ ನವದುರ್ಗೆ ಸಲ್ಲುವಂಥದ್ದು, ಅಮ್ಮನವ್ರಿಗೆ ಪ್ರಿಯವಾದಂಥದ್ದು ನಿಂಬೆಹಣ್ಣಿನ ದೀಪ. ಮತ್ತೆ ಕೊನೆಯಲ್ಲಿ ಬೆಲ್ಲದ ದೀಪ ಶಿವನಿಗೆ ಪ್ರಿಯವಾದಂಥದ್ದು, ನಮ್ಮ ಜೀವನದಲ್ಲಿ ಮುಂದೆ ಸಿಹಿಯನ್ನು ಕೊಡುವಂಥದ್ದು, ಎಲ್ಲ ಸಮಸ್ಯೆಗಳ ಪರಿಹಾರ ಆಗಿ ಎಲ್ಲ ಥರದಲ್ಲಿ ತೊಂದರೆಗಳ ನಿವಾರಣೆ ಆಗಿ ಆ ದೇವಿಯ ಅನುಗ್ರಹ ಕೊಡುವಂಥದ್ದು. ಈ 5 ವಾರ ಶ್ರದ್ಧೆ ಭಕ್ತಿಯಿಂದ ಯಾರು ಈ ಸೇವೆಯನ್ನು ಮಾಡ್ತಾರೋ ಅವರಿಗೆ ಅಷ್ಟೈಶ್ವರನ್ನು ಕೊಟ್ಟು ಅವರು ಕೇಳಿದಂಥ ವರಪ್ರಸಾದ ನೀಡುವಂಥವಳು ಶಿವಶಕ್ತಿ ನೆಲೆಸಿರುವಂಥ ಭದ್ರಕಾಳಿ ಅಮ್ಮನವರು. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.